ಮ್ಯಾಕ್ಸ್ ಸಿನಿಮಾ ಗೋಲ್ಡ್ ಸುರೇಶ್ ಅವ್ರು ನೋಡಿದ್ರ?
ಸರ್, ನೋಡಿದ್ದೀನಿ, ತುಂಬ ಚೆನ್ನಾಗಿದೆ ಸಿನಿಮಾ.
ಹ್ಮ್
ನನಗೆ ಸರ್ನ ಭೇಟಿ ಮಾಡಬೇಕು ಪರ್ಸ್ನಲ್ಲಾಗಿ, ಅದಕ್ಕಿಂತ ಮಾಡಿ ಅಲ್ಲಿ ನಾನು ಹೇಳಬೇಕಾಗಿದೆ.
ಹ್ಮ್
ಬಟ್ ಅದಕ್ಕಿಂತ ಮುಂಚೆ ನಮ್ಮದೇನೋ ಒಂದು ಹೊಸ ಥರದ ಏನೋ ಒಂದು ತಯಾರಿ ಮಾಡ್ತಾ ಇದ್ದೀವಿ.
ಹ್ಮ್
ಅವರಿಂದ ಕಲ್ತಿರೋಂಥ ಪಾಠಗಳಿಂದ ಅದನ್ನು ಅವ್ರ ಹತ್ರನೇ ಹೋಗಿ ಅವ್ರ ಕಡೆಯಿಂದನೇ ಅವ್ರನ್ನ ಲಾಂಚ್ ಮಾಡಿಸ್ಬೇಕಂತ ಇದ್ದೀನಿ.
ಹ್ಮ್ ಲಾಂಚ್ ಮಾಡ.
ಆ ಒಂದು ಕಾರ್ಯದಲ್ಲಿ ನಿರತನಾಗಿದ್ದೀನಿ. ಅದು ಬಿಟ್ಟರೆ ಬೇರೆ ಇನ್ನೇನು ಸುದೀಪ್ ಸರ್ನ ಭೇಟಿ ಮಾಡೋಕ್ಕೆ ನನಗೆ ಹೋಗೋಕ್ಕಾಗಿಲ್ಲ. ಆ ಒಂದು ಕಾರ್ಯ ತೊಗೊಂಡು ಅವ್ರ ಹತ್ರ ಹೋದಾಗ ಅವ್ರಿಗೊಂದು ಖುಷಿ ಆಗುತ್ತೆ.
ಹ್ಮ್ ಪ್ರೌಡ್ ಫೀಲ್ ಆಗುತ್ತೆ.
ಯಾಕಂದರೆ ಹೆಂಗಿರುತ್ತೆ ಅಂದರೆ ಸರ್, ಒಬ್ಬೊಬ್ಬ ನಾನು ಹೇಳಿದೆ, ನಮ್ಮ god father sir Sudeep sir ಯಾವತ್ತೂ ಇದ್ರೂ ಕೂಡ ನನ್ನ ಗಾಡ್ ಫಾದರ್ ಸರ್ ಅವರು.
ಹ್ಮ್ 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 ಹ್ಮ್
ತುಂಬ ಪಾಠ ಕಲ್ತಿದ್ದೀನಿ ಸರ್. ಸರ್ ಎಷ್ಟೇ ಇದ್ರೂ ಕೂಡ ಎಷ್ಟು ಸಿಂಪ್ಲಿಸಿಟಿಯಾಗಿ ಜೀವನ ಮಾಡಬೇಕು ಅನ್ನೋದನ್ನು ಅವರಿಂದ ನೋಡಿ ಕಲ್ತಿದ್ದೀನಿ ಸರ್ ನಾನು.
ಎಸ್.
ಅದನ್ನು ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೀನಿ.
ಹ್ಮ್
ಹಾಗೆ ಇರ್ತೀನಿ ಅಂತಲೂ ಕೂಡ ನಾನು ಪ್ರಾಮಿಸ್ ಮಾಡಿದ್ದೀನಿ. ಹಾಗೇ ಇರ್ತೀನಿ ಸರ್ ಇನ್ಮೇಲಿಂದ.
<laughs>
ನಾನು ಬದುಕ್ತಾ ಇರೋದು 4 ಜನಕ್ಕೆ ಒಳ್ಳೇದಾಗಬೇಕು ಸರ್, ಅದರಿಂದ 4 ಜನ ಪ್ರೇರಣೆ ಆಗಿರಬೇಕು, ಆ ಥರ ಬದುಕಕ್ಕೆ ಇಷ್ಟಪಡ್ತೀನಿ ಸರ್.
ಉಪಯೋಗ ಆಗುತ್ತೆ. ಹ್ಮ್. ಸೂಪರ್. ಇನ್ನು ನಮ್ಮ ಸ್ಯಾಂಡಲ್ವುಡ್ ಬಿಗ್ ಡೈರೆಕ್ಟರ್ ಉಪೇಂದ್ರ ಅವರು UI cinema, ಅದರಲ್ಲಿ ನಿಮ್ಮ ತಂಗಿ ಕೂಡ ಆ್ಯಕ್ಟ್ ಮಾಡಿರುವಂಥದ್ದು ನೀತು ಅವರು. ನೋಡಿದ್ರ UI cinema?
Sir, UI cinema time ಸಿಕ್ಕಿಲ್ಲ ನನಗೆ.
ಹ್ಮ್
ಯಾಕಂದರೆ ಅವು ಪಾಪ ಟಿಕೆಟ್ ಬುಕ್ ಮಾಡಿ ಕರೆದ್ರು, ನಾನು ಆ ಕ್ಷಣಕ್ಕೆ ಹೊರಗಡೆ ಬಂದಿದ್ದೆ, ನೋಡೋಕ್ಕಾಗಿಲ್ಲ.
ಹ್ಮ್
ನನ್ನ ತಂಗಿ ಆ್ಯಕ್ಟ್ ಮಾಡಿ ಚೆನ್ನಾಗೇ ಮಾಡಿರ್ತಾರೆ.
ಹ್ಮ್
ಒಳ್ಳೆಯ ಸಿನಿಮಾ. ಒಂದು ಟೈಮಲ್ಲಿ ನಾವು ಉಪೇಂದ್ರ ಸರ್ನ ಸ್ಕ್ರೀನಲ್ಲೇ ಎಲ್ಲೋ ಒಂದು ಕಡೆ ಟಿವಿಯಲ್ಲಿ ಕೂತ್ಕೊಂಡು ನೋಡ್ತಾ ಇದ್ವಿ.
ಹ್ಮ್
ಅವ್ರ ಸಿನಿಮಾಗಳಿಗೆ ನಾವು ಮಾತಾಡ್ತೀವಿ ಅಂತ ನಾವು ಯಾವತ್ತೂ ಅಂದ್ಕೊಂಡಿರಲಿಲ್ಲ.
ಹ್ಮ್
ಉಪೇಂದ್ರ ಸರ್ ಮೇಲೆ ಯಾವತ್ತಂದ್ರೆ ಡಿಫ್ರೆಂಟಾಗಿ ಮಾಡಿರ್ತಾರೆ. ಅವ್ರದ್ದು ಪ್ರತಿಯೊಂದು ಸಿನಿಮಾ, ಎ ಸಿನಿಮಾಯಿಂದ ಹಿಡಿದು 2023ರಲ್ಲಿ ಒಂದು ಸಿನಿಮಾ ಮಾಡಿದ್ರು, ಹಿಂಗೆ ಇರಬೇಕು ಅಂತ ಕಲ್ಪನೆಯಲ್ಲಿ ಮಾಡ್ತಾರಲ್ಲ ಆ ಸಿನಿಮಾಗಳು ತುಂಬ ಚೆನ್ನಾಗಿರ್ತದೆ.
ಹ್ಮ್
ಬಟ್ ಉಪೇಂದ್ರ ಸರ್ ಸಿನಿಮಾ ಒಂದ್ಸಲ ನೋಡಿದ್ರೆ ಅರ್ಥ ಆಗಲ್ಲ, ಒಂದ್ 2-3 ಸಲ ನೋಡಬೇಕು, ಅರ್ಥ ಆಗುತ್ತೆ. ಅದಕ್ಕೆ ಆ ಒಂದು ಟೈಮ್ ಫ್ರೀ ಮಾಡ್ಕೋಬೇಕಾಗತ್ತೆ. ಆ ಸಿನಿಮಾನ ತಲೆ ತಗೋಬೇಕು ಅಂದರೆ ಟೈಮ್ ಫ್ರೀ ಮಾಡಿಕೊಂಡು ಒಳ್ಳೆ ಸಿನಿಮಾನ, UI ಸಿನಿಮಾನ ನೋಡ್ತೀನಿ ಸರ್.
ಹ್ಮ್ ಹ್ಮ್. ಎಸ್ ಸರ್, ಖಂಡಿತವಾಗಿ ದಯವಿಟ್ಟು ನೋಡಿ, ಬಹಳ ಚೆನ್ನಾಗಿದ್ದಾವೆ ಸಿನಿಮಾ. ಇನ್ನು ನೆಕ್ಸ್ಟು ಚರಣ್ ಅವ್ರದ್ದು ಚೂಮಂತರ್ ಅಂತ ಬರ್ತಾ ಇದೆ. ಕೆಲವು ಸಿನಿಮಾಗಳು ಸಾಲಾಗಿ ಬರ್ತಾ ಇದ್ದಾವೆ, ದೊಡ್ಡ ದೊಡ್ಡ ನಿರ್ದೇಶಕರ ಸಿನಿಮಾಗಳು, ದೊಡ್ಡ ದೊಡ್ಡ ಆ್ಯಕ್ಟರ್ಸ್ಗಳ ಸಿನಿಮಾಗಳು, ಖಂಡಿತವಾಗಿ ನೋಡಿ ಅಂತ ಕೇಳ್ಕೊಂತಾರೆ.